So guys, welcome back to our YouTube channel. ಇವತ್ತು ನೀಟಾಗಿ ಹೇರ್ ಕಟ್ ಮಾಡಿಸ್ಕೊಂಡು ಆಚೆ ಹೋಗ್ಬೇಕಿತ್ತು, ಆಚೆ ಹೋಗಿದ್ದೆ. ಇವಾಗ ಜಸ್ಟ್ ಮನೆಗೆ ಬಂದೆ, ಮಖ ತೊಳೆದು ಫ್ರೆಶ್ ಅಪ್ ಆಗಿದ್ದೀನಿ. ಇವತ್ತು ಪೂಮಾ ಸ್ಲಿಪ್ಪರ್ಸ್ ತೊಗೊಂಡಿದ್ದೀನಿ, ನಿಮಗೂ ತೋರಿಸ್ತೀನಿ ನೋಡಿ. ಸೊ ಗೈಸ್, ಇದೊಂದು ಜೊತೆ ಎತ್ಕೊಂಡೆ, ಆಮೇಲೆ ಇದೊಂದು ಜೊತೆ ಎತ್ಕೊಂಡಿದ್ದೀನಿ ನನಗೆ ಇವೆರಡು. ಆಮೇಲೆ ನಮ್ಮ ತಮ್ಮನಿಗೆ ಇವೆರಡು ಎತ್ಕೊಂಡಿದ್ದೀನಿ, ಅವ್ರು ಕೊಡಬೇಕು. ಇನ್ನೊಂದು ಇಲ್ಲಿದೆ ನೋಡಿ, ಇವು ಎತ್ಕೊಂಡಿದ್ದೀನಿ. ಓಯ್ಸ್, ಎಲ್ಲ ಜಾಸ್ತಿ ಆಗೋಯ್ತು ರೇಟು, ಏನು ಮಾಡೋಕ್ಕೂ ಆಗಲ್ಲ. ಹೆಂಗೆ ಏನಂತ ಹೇಳಿ ಗೊತ್ತಾ ಗೈಸ್, ನನಗೊಂದು ಚಪ್ಪಲಿ ಬೇಕು ಅಂತ ಕೇಳ್ತಾವಳೆ, ಅದಕ್ಕೆ ಕಾಸು ಕೊಡು ಅಂದೆ ಗೈಸ್. ಒಳ್ಳೆ ಒಳ್ಳೆ ನಮ್ಮ ತಂಗಿ, ಅವಳಿಗೊಂದು ಬೇಕಂತೆ, ಅವಳಿಗೊಂದು ಜೊತೆ, ಅದಕ್ಕೆ ಕಾಸು ಕೊಡು ಅಂದರೆ ಇಲ್ಲ ಫ್ರೀಯಾಗಿ ಕೊಡು ಅಂತ ಕೇಳ್ತಾಳೆ ಗೈಸ್. ನೋಡಿ ಹೆಂಗೆ ಅವಳೆ. ಇವಳು ಟೀಕು ಅಂದರೆ ನಮ್ಮಮ್ಮ ಅವಾಗೇನೋ ಹೇಳಿದ್ದಾರೆ 1 ಅವರ್ ಹಿಂದ್ಗಡೆ, ಇವಾಗ ಇಕ್ತವಳೆ ಗೈಸ್.
ಈಗ ತಾನೇ ಇವಾಗಿಲ್ಲಿ
ಅದು ಉಗಿಸ್ಕೊಂಡು ಉಗಿಸ್ಕೊಂಡು ಇಕ್ತಾ ಇರೋದು ಇವಾಗ.
ಏ ನಿಂತಾರ ಒಲೆ ಆವಾಗಿಂದ ಈ ಕಡೆ ನೀನ್ ಬೂಟ್ ತಗೋಬಾ ಅಂತ ತಗೋಬಂದ.
ಓಹೋ, ನಿನ್ ಥರನಲ್ಲ, ಏನ್ ಸುಳ್ಳು ಹೇಳ್ತೀಯ ಫ್ರೆಂಡ್ಸ್. ನಮ್ಮ ಮನೇಲಿ ಅವಳೆ ನಮ್ಮ ತಂಗಿ ಕಾಫಿ ಕುಡಿಬೇಕಾದ್ರೂ ಫೋನ್ ಹಿಡ್ಕೊಂಡು ಕುಡಿಯೋದು, ಊಟ ತಿನ್ಬೇಕಾದ್ರೂ ಫೋನ್ ಹಿಡ್ಕೊಂಡೇ ಕುಡಿಯೋದು ಗೈಸ್. ಎಷ್ಟು ಉಗಿಸ್ಕೊಂತಾಳಂದ್ರೆ ಅಷ್ಟು ಉಗಿಸ್ಕೊಂತಾಳೆ, ಆದ್ರೂ ಬುದ್ಧಿನೇ ಇಲ್ಲ. ಅದ್ರಲ್ಲಿ ನೋಡ್ರಿ ಸೋಡಾ ಹಾಕೊಂಡು ನೋಡ್ತಾವ ಅವಳೆ. ಓಯ್, ನಿಂಗೆ ಹೇಳೋದು ವೈಶು,
ಯಾರು ನೀನು?
ಆಮೇಲೆ ತೋರಿಸ್ತೀನಿ. ಇನ್ನೊಂಗಿದ್ದ ಹೇಳು,
ಅಣ್ಣಾಗಿ ಫ್ರೀಯಾಗಿ ಒಂದ್ ಚಪ್ಪಲಿ ಕೊಡಲ್ಲ, ಏನೂ ಇಲ್ಲ, ವೇಸ್ಟು.
ಕಾಸು ಕೊಟ್ರೆ ಕೊಡ್ತೀನಿ, ಇಲ್ಲ ಅಂದ್ರೆ ಇಲ್ಲ.
ನನ್ ತಂಗಿ ಹತ್ರ ಕಾಸಾ
ಓ, ನೀನು ಇವಾಗ ಹೇಳಿದ್ರೆ ಯಾರು ನೀನು ಅಂದಿಲ್ಲ, ನಾನು ಹಂಗೆ ಇವಾಗ ಯಾರು ನೀನು
ಐತೆ ಅಲ್ಲ ನಿನ್ ತಲೆ.
ಇವಾಗ ಹೇಳು, ಯಾರು ನೀನು? ಥೂ, ಎಷ್ಟು ಉಗಿದ್ರು ಮಾನ ಮರ್ಯಾದಿಲ್ಲ ಗಾಯ್ಸ್. ತಿರ್ಗಾ ಫೋನ್ ನೋಡ್ತಾನೆ ಅವಳೆ.
ಏ ಓಯ್, ಏನ್ ನೋಡೋದೇ ಇಲ್ಲ.
ನಾನು ನೋಡಲ್ಲಪ್ಪ, ನಾನು ನೋಡೋದೇ ಇಲ್ಲ.
ಇವಾಗ ಯಾರು ನೋಡೋದು ಫೋನ್? ನೀನೇ ತಾನೇ. ಏ ಸಾಕು, ಮುಚ್ಚು ಬಾಯ್.
ಓ ಸೊ ಫ್ರೆಂಡ್ಸ್, ಇವನು ಚಿಪ್ಸ್ ಮತ್ತೆ ಉಪ್ಪಿನಕಾಯಿ ಮಿಕ್ಸ್ ಮಾಡ್ಕೊಂಡ್ ಬಂದ್ಬಿಟ್ಟು ನಮಗ್ ತಿನ್ಸ್ತಾ ಇದ್ದಾನೆ ಗೈಸ್, ತಿನ್ನಿ ಅಂತ. ಇವನ್ ತಿಂತಾ ಇಲ್ಲ, ನಮಗ್ ತಿನ್ಸ್ತಾ ಇದ್ದಾನೆ. ಏನೋ ನಿನ್ ಮನುಷ್ಯನ ನೀನು, ಮನುಷ್ಯನ ನೀನು, ಅದಕ್ಕೆ ಇಕ್ಕಿರೋದು ಹಿಂಗ ಮೋಟ ಅಂತ.
ಹಂಗೆ ತಿನ್ಸು ಅದನ್ನ ಎತ್ತಿ.
ತಗೋ, ನೀನ್ ತಿನ್ನು. ಚೆನ್ನಾಗೈತಾ?
ಅಲ್ಲ, ಕಬೂತರ್ ಕಬೂತರ್ ನೋಡ ನೋಡ.
ಹ್ಞೂ, ಕಬೂತರ್ ಕಬೂತರ್ ಅಲ್ಲೈತೆ, ಅಲ್ಲೈತೆ ಬಿಡು ಕಬೂತರ್, ನನಗೂ ಗೊತ್ತು, ನನಗೂ ಗೊತ್ತು, ನನಗೆ ಇದ್ ಮಾಡ್ತೀಯಾ? ಪಾಪ ಖಾರ ಅಂಟ್ಕೊಂಡ್ಬಿಟ್ಟೈತ್ ಗೈಸ್. ಅವ್ನು ನನಗೆ ತಿನ್ಸಕ್ ಬಂದ, ನಾನು ಅವನಿಗೆ ತಿನ್ಸಿದೀನಿ. ನೋಡಿ ಗೈಸ್, ಇಲ್ಲಿ ಉಪ್ಪಿನಕಾಯಿ ಚಿಪ್ಸು ಮಿಕ್ಸ್ ಮಾಡ್ಕೊಂಡ್ ಬಂದವನೆ ನಮಗ್ ತಿನ್ಸಕ್ಕೆ. ತಗೋ ತಗೋ ತಿನ್ನು, ಚೆಲ್ಲ ಚೆಲ್ಲ.
ಹೆಂಗ್ ಚೆಲ್ಲವನೆ ಇವನು ನೋಡಿ, ಇವನು ಹೆಂಗ್ ಚೆಲ್ಲವನು ನೋಡ್ರಿ ಇವನು. ಇಲ್ಲಿ ನೋಡ್ರಿ, ಸ್ಪೂನ್ ಒಂದ್ ಕಡೆ, ಇಲ್ಲೊಂದು ಚಿಪ್ಸುಗಳು ಎಲ್ಲ ಒಂದೊಂದ್ ಕಡೆ ಹಾಕವನೆ. ಇವಾಗ ಎತ್ತವನೆ ಪಪ್ಪ ನಮ್ಮ ಪುಟ್ಟಾಣಿ ಪುಟ್ಟ. ಏನಕ್ಕೋ ಚೆಲ್ಲೆ?
ನಿಮ್ ತಾತಿನ
ಏಯ್ ಏಯ್, ಏನ್ ನಿನ್ ಬಾಧೆ ಹೇಳು? ಅಲ್ಲೋಡು ಅಲ್ಲೋಡು, ಏನ್ ನಿನ್ ಬಾಧೆ?
ಆಟ ಬಾ.
ಆಟ ಆಡಬೇಕಾ? ನೋಡಿ ಗೈಸ್, ತಲೆ ತಿಂತಾವನೆ. ಬನ್ನಿ ಗೈಸ್, ಆಟ ಆಡೋಣ ಆಚೆ. ವಾ ನೋಡಿ ಗೈಸ್, ಹೆಂಗೋಯ್ತವನು ಇಷ್ಟೆಷ್ಟವನೆ, ನನಗೆ ಓದಿತವನು. ಏ ಹಾಕೋ ಮೊಟ್ಟು. ಯಾವಾಗೂ ಬಂದು ಕೆಳಗಡೆ ಬರ್ತಾನೆ ಗೈಸ್, ಆಟ ಆಡೋಣ ಬಾ ಆಡೋಣ ಬಾ ಅಂತ ಒಳ್ಳೆ ಹಿಂಸೆ ಇಕ್ತಾನೆ ಗೈಸ್ ಇವನು. ನೋಡಿ ಒಳ್ಳೆ ತಲೆ ತಿಂತಾನೆ. ಅದ್ರ ಬದಲು ಅಲ್ಲಿ ಗಾಡಿ ಐತಲ್ಲ, ಅಲ್ಲಿ ಗಾಡಿ ಮೇಲೆ ನಿಂತ್ಕೊಂಡನ ಆಡ್ಬೇಕು ತಾನೆ, ಓಡಿಸ್ಬೇಕು ತಾನೆ, ಅದನ್ನು ಮಾಡಲ್ಲ, ಬಂದ್ ತಲೆ ತಿಂತಾನೆ. ಆಹಾ, ಬಿತ್ತಾ ಬಿತ್ತಾ, ಉಚ್ಕೋ, ಯಾಕ ಉಚ್ಕೊಳ್ಳು. ಏನ್ ಡ್ರಾಮಾ ಮಾಡ್ತಾನೆ ನೋಡ್ರಿ ಗೈಸ್, ಹಂಗೆ ಹಂಗೆ ಡ್ರಾಮಾ ಮಾಡ್ತಾನೆ ನೋಡ್ತಾರೆ ಹಂಗೆ. ನೋಡ್ರಿ ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ ಗೈಸ್, ಬಲ್ಲೆ ಡ್ರಾಮಾ ಮಾಡ್ತಾನೆ ಇವ್ನು. ಗೈಸ್ ಇವ್ನು ದೊಡ್ಡ ಲೂಸ್ ಆಗ್ಬಿಟ್ಟನ್ ಗೈಸ್. ನೋಡ್ರಿ ಹೆಂಗ್ ಹೆಂಗ್ ಆಡ್ತಾವ ನೋಡ್ರಿ, ಅವಾಗಿಂದ ಹೆಂಗ್ ಹೆಂಗ್ ಆಡ್ತಾವ ನೋಡ್ರಿ ಇವನು. ಒಳ್ಳೆ ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ, ಅವನ ಶೋನೆ ಹಂಗೆ ನೋಡ್ಕೊಂಡಿರ್ರಿ. ಆಹಾ ಲೇ ಗಲೀಜು ಆಲ್ರೆಡಿ ಗೈಸ್ ಬಿದ್ದ, ಸುಮ್ಮನೆ ಆಟಗಳಾಡ್ತಾನೆ. ಹಂಗೆ. ಆಹಾ ಬಿತ್ತ ಮುಗ್ಗ, ಬಿತ್ತ ಮುಗ್ಗೆ, ಒಳ್ಳೆ ಕೆಲ್ಸ ಆಯ್ತು, ಮುಗ್ಗ ಬಿದ್ದಿದ್ದು ಒಳ್ಳೆ ಕೆಲ್ಸ. ಏಯ್ ಇಕ್ಕೋ ಅಲ್ಲೇ ಅದನ್ನ. ಅಪ್ಪನ್ ಕರ್ಕೊಂಬರಕ್ ಹೋಗ್ತಾ ಇದ್ದೀನಿ. ನಮ್ಮ ಅಪ್ಪ ಗಾಡಿ ಮನೆ ಹತ್ರನೇ ಇದೆ, ನಮ್ಮ ಅಪ್ಪ ಗಾಡಿ ಬಿಟ್ಬಿಟ್ಟು ಹೋಗಿದ್ದಾರೆ. ಹೋಗಿ ಬಸ್ ಸ್ಟ್ಯಾಂಡಿಂದ ಪಿಕಪ್ ಮಾಡ್ಕೊಂಬರ್ಬೇಕು. ಬನ್ನಿ ಹೋಗಿ ಪಿಕಪ್ ಮಾಡ್ಕೊಂಬರೋಣ. ಸೊ ಗೈಸ್, ನಾವು ಅಪ್ಪನ ಪಿಕಪ್ ಮಾಡ್ಕೊಂಡು ಇವಾಗ ಬಂದೆ ಮನೆಗೆ. ನಮ್ಮ ಅಪ್ಪ ಬಂದರು ಮನೆಗೆ. ಕಣ್ಣೆಲ್ಲ ಉರಿತಾ ಇದೆ ಗೈಸ್. ಸೊ ಗೈಸ್, ಕಾಲೇಜ್ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ ಇವಾಗ. ಕಾಲೇಜ್ ಮುಗೀತು, ಮನೆಗೆ ಹೋಗಿ ಊಟ ಮಾಡಬೇಕು, ಬೆಳಿಗ್ಗೆನೂ ಮಾಡಿಲ್ಲ. ಬನ್ನಿ ಹೋಗೋಣ. ಗೈಸ್, ಇವಾಗ ಮನೆಗೆ ಬಂದೆ, ಡ್ರೆಸ್ ಚೇಂಜ್ ಮಾಡಿ ಊಟ ತಿಂತಾಯಿದ್ದೀನಿ. ನೋಡಿ ಅನ್ನ ಸಾರು ಮಾಡಿದ್ದಾರೆ, ತೋರಿಸ್ತೀನಿ ನೋಡಿ. ಗೈಸ್, ಅನ್ನ ಸಾರು ಮಾಡಿದ್ದಾರೆ ನಮ್ಮಮ್ಮ, ತಿಂತಾಯಿದ್ದೀನಿ. ಹೊಟ್ಟೆ ಹಸಿತಾ ಇದೆ, ತಿಂದ್ಬಿಟ್ಟು ಸಿಗ್ತೀನಿ ಬನ್ನಿ ಗೈಸ್.
ಸ್ಕೂಲ್ ಮರ್ಯಾದೆ ಇಲ್ಲ.
ಏನ್ ನಿನ್ ಬ್ಯಾಕ್ ನಡುಗ್ತಾ ಇತ್ತು ನಿನ್ PS Mataji ನೋಡಿ ಗಡ್ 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 ಗಡ ಅಂತ.
ಅವ್ರಿಗೆ ಲೆಸನ್ ಮಾಡ್ತೀವಿ.
ಲೆಸನ್.
ಹ್ಮ್ ಬಿಡು.
ಇವನು ನಡೀತಾ ಇದ್ದ.
ಅದೇನಾಗುತ್ತೆ ಪಾಪ ಕಣ್ಕೆ ಕಾಣಿಸಲ್ಲ.
ಯಾಕ ಸ್ಕೂಲಾಗ ಅವರಲ್ಲ?
ಹೌದಾ?
ನಿಂಕು ಅವರೇ ಕ್ಲಾಸ್ ಟೀಚರು, ವರ್ಷಕ್ಕೆ ಅವರೇ ಕ್ಲಾಸ್ ಟೀಚರು. ನಿಮ್ಮಿಬ್ಬರಿಗೂ ಚೆನ್ನಾಗಿ ಗೊತ್ತಿರ್ತೈತಿ ನಿನ್ ಕ್ಲಾಸ್ ಟೀಚರ್ ಹೆಂಗೆ ಅಂತ.
ಯಾರ ಕುಳ್ಳಿನಾ?
ನಿಮ್ಗೆ ಗೊತ್ತಾಗ ಕೊಳ್ಳಿ.
ಅಯ್ಯಪ್ಪ, ನಡ್ಕೊಂಡು ಹೋಗ್ತಾ ಇರ್ತಾರ, ಒಂದು 10 ರೂಪಾಯಿ ಕೊಟ್ಟು ಆಟೋಗೆ ಹೋಗಲ್ಲ.
ಓ, ವಾಕಿಂಗ್ ಆಗ್ತೈತೆ, ಯಾಕೆ ಹಂಗ ಅನ್ಕೊಬೇಕು ನಾವು?
ಹಾ, ಅಲ್ಲಿಂದ ಅವ್ರ ಮನೆಗೆ ಹೋಗ್ಬೇಕಂದ್ರೆ ಒಂದು ಅರ್ಧ ಅವರ್ ಮೇಲೆ ಬೇಕು.
ಪಾಸಿಟಿವ್ ಆಗಿ ಯೋಚನೆ ಮಾಡು.
ಇವಾಗ ಕುರುಪೇಟೆನಾಗ ಇದ್ದಂಗೆ ಇರೋದು ಇವಾಗ.
ಮಫ್ಲರ್ ಕಟಾವಾಗೈತೆ ಆಟೋ
ಹಾ, ಅಲ್ಲಲ್ಲಿ ದಾಸೇಗೌಡ ಹಾಸ್ಪಿಟ್ಲ್ ಹಿಂದೆ
ಕುರುಪೇಟೆನಾಗ.
ಅಕ್ಕ,
ಒಂದು ಅಪಾರ್ಟ್ಮೆಂಟ್ ಐತಲ್ಲ ಅಲ್ಲಿ.
ಹಾ.
ಮತ್ತೆ ಏನು ಮಾಡ್ತೀಯಾ?
ಇವಾಗ ಅಲ್ಲಿ ಸೇರ್ಬಿಟ್ಟಾರ.
ಕುರುಪೇಟೆಗೆ ಏನಿದ್ರು ಅವ್ರು ಇದ್ದಿದ್ದೆ ಇಲ್ಲೇ, ಇಲ್ಲಿದ್ದಿದ್ದು ವಿನಾಯಕ್ ನಗರದ.
ಅವ್ರು ಯಾರು? ಅವರು ಅವ್ರು ಯಾರೋ ಹುಡುಗ್ನೊಬ್ನ ಅವ್ರ ಮನೇನ.
ಅವನ ಅಭಿ ಅವ್ರ ಅಮ್ಮನಿರೋದು ಇದ್ರಾಗ ತಿಲ್ರಪೇಟೆಗೇನ.
ಅವನು ಹೋಗ್ತಾ ಇರ್ತಾನೆ ಕುರುಪೇಟೆಗ.
ಅದೇ ಹೇಳ್ತಾ ಇಲ್ಲ, ಅವ್ರ ಅಮ್ಮನು ತಿಲ್ರಪೇಟೆಗೆ ಇರೋದು.
ಮನು ಫೋನ್ ಹಾಕಿದ್ದ ಇವಾಗ, ಗಾಡಿ ಕೊಡ್ ನಿಂದು.
ಏನಂತೆ? ಓಹ್, ಏನಕ್ಕ?
ಇಲ್ಲ, ರೆಡಿ ಮಾಡ್ತಾ ಇದೀನಿ ಅಂತ.
ಚಿಕ್ಕು ಅಡ್ಗೆ ಮನೆಯಿಂದ ಪೈಪ್ ಹಾಕ ನೋಡ, ಮ್ಯಾಲಿಂದ ಬಿಡ್ತೀನಿ ನೀರು. ಹೌದು, ಅವಕ್ಕೆಲ್ಲ ಸಲೀಸ್ ಕೆಲ್ಸಕ್ಕೆ ಮಾಡ್ಕೊಡೋದು ನಾನು, ಬಾಧೆ ಬೀಳ್ದಿ.
ಏ ಅಮ್ಮ, ಊಟ ಇಕ್ ಬಾ.
ಹೊಟ್ಟೆ ಹಸಿತಾ?
ಹಾ, ಇಲ್ಲ.
ಅನ್ನ ಮಾಡಿ ಒಂದ್ ಅವರ್ ಆಗಿ ಇವಾಗ ಕೇಳ್ತಾ ಇದೀಯಾ?
ಹಾ.
ಕೇಳಲಿ ಅಂತ ಸುಮ್ಮನೆ ಇದ್ದಿದ್ದಲ್ಲೇ ನೇನ.
ಓಹೋ.
ಊಟ ಇಕ್ಕದಾಗೆ ಕೇಳು, ಕೇಳ್ದಾಗೆ ಇಕ್ಬೇಕು, ಇಲ್ಲಾಂದ್ರೆ ಅದಕ್ಕೆ ಮರ್ಯಾದೆ ಇರಲ್ಲ.
ಭಾನುವಾರ.
ಯಾಕನ ಹಿಂಗ ಅಂದ್ರೆ ಕುಚ್ತಾ ವೇಸ್ಟ್ ಇತ್ತಾನಿಲ್ಲ.
ಒಳಕ ಮತ್ತೆ ಇದ್ರ ಸುತ್ತ ಹಿಂಗೆ ನೋಡಿ ಥರ ಆ ಥರ ಇಕ್ಕು.
ಇವಾಗ ಗ್ಲಾಸಲ್ಲೆಲ್ಲ ಹಾಕಿದಾಯ್ತು. ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಗಾಡಿನ. ಇವ್ನ್ ಗಾಡಿ ಸ್ಟಾರ್ಟ್ ಮಾಡಕ್ ಬರಲ್ಲ ಇವಂಗೆ. ಗಾಡಿ ಮಾತ್ರ ತಗೊಂಡ್ಬಿಟ್ಟವ್ನೆ.
ನೋಡಿ, ಸೌಂಡ್ ಕೇಳಿಸ್ಕೊಳ್ಳಿ ಇವಾಗ. ಗೈಸ್, ಇವಾಗ ತಾನೇ ಮಲಗಿ ಎದ್ದೆ ಗೈಸ್. ಇವಾಗ ತಾನೇ ರೆಸ್ಟ್ ಮಾಡಿ ಒಳ್ಳೆ ನಿದ್ದೆ ಬಂತು ಗೈಸ್. ಕಾಲೇಜಿಂದ ಬಂದಿದ್ದ ತಕ್ಷಣ ಮಲ್ಕೊಂಡಿದ್ದೆ. ಜಸ್ಟ್ ಇವಾಗ ಹೋಗಿ ಮಖ ತೊಳ್ಕೊಬೇಕು ಇವಾಗ. ಗೈಸ್, ದೇವಸ್ಥಾನಕ್ಕೆ ಹೋಗ್ಬೇಕು. ಬನ್ನಿ ಗೈಸ್, ಹೋಗಿ ರೆಡಿ ಆಗೋಣ, ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆಗೋಣ. ಗೈಸ್, ಫ್ರೆಶ್ ಅಪ್ ಆಗಿ ಇವಾಗ ಬಂದೆ ಆಚೆಗೆ, ಮುಖ ತೊಳ್ಕೊಂಡು ನೀಟಾಗಿ. ಆಮೇಲೆ 7:30ಗೆ ದೇವಸ್ಥಾನಕ್ಕೆ ಹೋಗ್ಬೇಕು. ಬನ್ನಿ, ಆಮೇಲೆ ಸಿಗ್ತೀನಿ ನಿಮಗೆ. ಗೈಸ್, ಆನಿಯನ್ ಕಟ್ ಮಾಡಿದೆ, ಕಣ್ಣಲ್ಲಿ ತುಂಬಾ ನೀರು ಬಂದ್ಬಿಡ್ತು. ಫುಲ್ ಘಾಟಿ ತಗೋ ಈರುಳ್ಳಿ. ಏನೋ ಬೇಲ್ಪುರಿ ಮಾಡ್ತಾಳಂತೆ ನಮ್ಮ ತಂಗಿ.
ಮಾಡು ಅಂದರೆ ಕುಚ್ಕೊಂಡು ಓದ್ಕೊತಿದ್ದಾಳೆ. ಇವಾಗ ದೇವಸ್ಥಾನಕ್ಕೆ ಹೋಗ್ಬೇಕು, ಬನ್ನಿ ದೇವಸ್ಥಾನಕ್ಕೆ ಹೋಗಿ ತೋರಿಸ್ತೀನಿ. ಸೊ ಫ್ರೆಂಡ್ಸ್, ಬನ್ನಿ ದೇವಸ್ಥಾನಕ್ಕೆ ಹೋಗೋಣ, ಟೈಮ್ ಆಯಿತು. ಹಂಗೆ ನಿಮಗೂ ಹೋಗ್ತಾ ಹೋಗ್ತಾ ತೋರಿಸ್ತೀನಿ. ಗೈಸ್, ಗಾಡಿ ಆಚೆ ತೆಗಿತಾ ಇದ್ದೀನಿ, ಬನ್ನಿ ಹೋಗೋಣ. ಮಮ್ಮಿ ಹಂಗೆ ಗೇಟ್ ಹಾಕೊಂಬಿಡು ಮಮ್ಮಿ. ಸೊ ಗೈಸ್, ಹೋಗ್ತಾ ಇದ್ದೀನಿ ದೇವಸ್ಥಾನಕ್ಕೆ, ಬನ್ನಿ ಹೋಗ್ಬಿಟ್ಟು ಬರೋಣ ದೇವಸ್ಥಾನಕ್ಕೆ. ನಿಮಗೂ ತೋರಿಸ್ತೀನಿ ಹೊಸಕೋಟೆಯಲ್ಲಿ ಸಾಯಿಬಾಬಾ ದೇವಸ್ಥಾನ ಹೆಂಗಿರುತ್ತೆ ಅಂತ ತೋರಿಸ್ತೀನಿ ನಿಮ್ಗೂ. ಗೈಸ್, ಹೈವೇಲಿದ್ದೀನಿ ಇವಾಗ, ಅಲ್ಲಿ ಸ್ವಲ್ಪ ಡೌನ್ ಹೋಗ್ಬೇಕು, ಬನ್ನಿ ಹೋಗೋಣ. ಗೈಸ್, ಮಾರ್ಕೆಟೆಲ್ಲ ಇವತ್ತು ಖಾಲಿ ಖಾಲಿ ಹೊಡಿತಾ ಇದೆ ಗೈಸ್. ಇವತ್ತು ಯಾವಾಗ ಫುಲ್ ರಶ್ ಇರೋದು, ಇವತ್ತು ಯಾಕೋ ಫುಲ್ ಖಾಲಿ ಖಾಲಿ ಹೊಡಿತಾ ಇದೆ. ಗೈಸ್, ಒಳಗಡೆ ಮಾತಾಡೋಂಗಿಲ್ಲ, ಆಚೆ ಬಂದೆ. ಇಲ್ಲಿ ನೋಡಿ ಹಿಂಗೆ ಅಲಂಕಾರ ಮಾಡಿದ್ದಾರೆ. ಸೊ ಗೈಸ್, ಇವಾಗ ಪ್ರಸಾದ ತಗೊಂಡು ಹೋಗೋಣ ಬನ್ನಿ. ಇನ್ನೊಳಗಡೆ ಡ್ಯಾನ್ಸಸ್ ನಡೀತಾ ಇದೆ, ನೋಡೋಣ. ಇವತ್ತೇನಿಲ್ಲ ವಿಶೇಷ. ನಿನ್ನೆ 15ನೇ ವರ್ಷದ ವಾರ್ಷಿಕೋತ್ಸವ ಇತ್ತು ಸಾಯಿಬಾಬಾ ದೇವಸ್ಥಾನದ್ದು. ಅದರಿಂದ ನಿನ್ನೆ ಪೂಜೆಗೆಲ್ಲ ಜೋರಾಗಿ ಮಾಡಿದ್ದಾರೆ ದೇವಸ್ಥಾನದಲ್ಲಿ. ನಾನು ಆರತಿ ತಗೊಂಡು ಬಂದೆ, ಮನೆಗೆ ಹೋಗ್ತಾ ಇದ್ದೀನಿ. ಬನ್ನಿ ಗೈಸ್, ಹೋಗೋಣ. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ. ಮತ್ತೊಂದು ವಿಡಿಯೋಲ್ಲಿ ಸಿಗ್ತೀನಿ. Thank you so much. ಎಲ್ಲರೂ ಲೈಕ್ ಆ್ಯಂಡ್ ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ ಗೈಸ್.